ಜಿಲ್ಲೆಯ ಕುಣಬಿ ಕುಂಬ್ರಿ ಸಮಾಜವನ್ನ ಎಸ್ಟಿಗೆ ಸೇರಿಸುವಂತೆ ಬಹುದಿನದಿಂದ ಹೋರಾಟ ನಡೆಯುತ್ತಿದೆ. ಸಂಸದರಾಗಿ ಆಯ್ಕೆಯಾದಲ್ಲಿ ಅವರ ಹೋರಾಟಕ್ಕೆ ಸಂಸತ್ನಲ್ಲಿ ಧ್ವನಿಯಾಗುವೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಭರವಸೆ ನೀಡಿದ್ದಾರೆ. ಸಿದ್ದಾಪುರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅಂಜಲಿ ನಿಂಬಾಳ್ಕರ್, ಟಿಕೆಟ್ ಘೋಷಣೆಯಾದಾಗಿನಿಂದ ಕ್ಷೇತ್ರದಲ್ಲಿ ಓಡಾಟ ಶುರು ಮಾಡಿದ್ದೇನೆ. ಒಂದು ದಿನವೂ ವ್ಯರ್ಥ ಮಾಡದೆ ಎಲ್ಲ ಶಾಸಕರು ಮುಖಂಡರೊಡಗೂಡಿ ನಡೆಯುತ್ತಿರುವ ಪ್ರಚಾರ ಈಗ ಮೂರನೇ ಸುತ್ತಿಗೆ ತಲುಪಿದೆ. ಮೂವತ್ತು ವರ್ಷ ಜಿಲ್ಲೆಯ ಜನ ಕಷ್ಟದಲ್ಲಿ ಕಳೆದಿದ್ದಾರೆ. ಹೀಗಾಗಿ ಬದಲಾವಣೆಯಾಗಬೇಕೆಂದು ಜನ ಈ ಬಾರಿ ಬಯಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯಿಂದ ಬಡ ಜನರಿಗೆ ಅನುಕೂಲವಾಗಿದ್ದು, ಅದರಿಂದಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾದ ನನಗೆ ಜನತೆಯ ಆಶೀರ್ವಾದ ಸಿಗಲಿದೆ ಎಂದು ಹೇಳಿದರು.
ಆಮೇಲೆ ಅವರು ಅರ್ಹತೆ ಎಲ್ಲದ್ದು ಎಸ್ ಟಿಸ್ ಇದ್ದಾರೆ, ಎಸ್ ಸಿಸ್ ಇದ್ದಾರೆ, ಬಟ್ ಅವರು ಇನ್ನೂ ರಿಕಾಗ್ನೈಸ್ಡ್ ಅಲ್ಲ. ಫಾರ್ ಎಕ್ಸಾಂಪಲ್ ಗೌಳೀಸು, ನಿಮ್ಮ ಏರಿಯಾದಲ್ಲಿರುವಂಥವ್ರೆಲ್ಲವರು ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಕಮ್ಯುನಿಟಿಗಳಿದೆ. Those who are really S Ts, they are not in the list of central government.
ನೋಡಿ, ಈ ಸಂದರ್ಭದಲ್ಲಿ ಆ, ಹಲ್ಯಾಳ್ ತಾಲೂಕಿನಲ್ಲಿ ಜೋಯಿಡಾ ಸ್ಪೆಸಿಫಿಕ್ಲಿ ನಮ್ಮಲ್ಲಿ ಗೌಳಿ ಸಮಾಜ ಇರಲಿ, ಕುಂಬ್ರಿ ಸಮಾಜ ಇರಲಿ, ಆಮೇಲೆ ಆ, ಕುಣಬಿ ಸಮಾಜ ಇರಲಿ, ಇವ್ರು ಎಲ್ಲರಿಗೆ ಎಸ್ ಟಿ ದಾಖಲೆ ಬೇಕು ಅಂತ ಬಹಳ ದಿನದಿಂದ ಒತ್ತಡ ನಡೀತಾ ಇದೆ.
ಅದು
ಸೊ ಅದು ಕಾಗದ ಪತ್ರ ನೋಡ್ಕೊಂಡು ಅದು ಅದ್ರ ಬಗ್ಗೆ ಕೂಡ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಆ ಆ, ಮೀಸಲಾತಿ ಅವರಿಗೆ ಸಿಗಬೇಕು ಅಂತ ಕೂಡ ಪ್ರಯತ್ನ ಖಂಡಿತವಾಗಿ ಇಲ್ಲಿಂದ ಆರೀಸ್ ಬಂದ ಮೇಲೆ ಅದು ಕೂಡ ಮಾಡಲಿಕ್ಕೆ ಒಂದು ಪ್ರಯೋಜನ ಇದೆ.
ಯಾರು ಸುಳ್ಳು ಹೇಳುವವರು, ಯಾರು ಗ್ಯಾರಂಟಿ ನೀಡಿದವರು ಎಂದು ಜನರಿಗೆ ಈಗಾಗಲೇ ತಿಳಿದಿದೆ. ಹದಿನೈದು ಲಕ್ಷ ಖಾತೆಗೆ ಹಾಕುತ್ತೇನೆ ಎಂದವರು ಪ್ರತಿ ವರ್ಷ ಉದ್ಯೋಗ ಸೃಷ್ಟಿ ಮಾಡುತ್ತೇನೆ ಎಂದು ಹೇಳಿಕೆಯನ್ನು ನೀಡಿದ್ದವರು ಯಾರ ಖಾತೆಗೆ ಹಣ ಹಾಕಿದ್ದಾರೆ, ಯಾರಿಗೆ ಉದ್ಯೋಗ ಒದಗಿಸಿದ್ದಾರೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಸುಳ್ಳು ಹೇಳುವುದು ನಮಗೆ ಅವಶ್ಯಕತೆ ಇಲ್ಲ, ನುಡಿದಂತೆ ನಡೆಯುವುದು ನಮ್ಮ ಕಾಂಗ್ರೆಸ್ ಪಕ್ಷ ಎಂದು ಹೇಳಿದರು.
ನಥಿಂಗ್ ನಥಿಂಗ್.
ಜನರಿಗೆ ಏನು ಅಡ್ರೆಸ್ ಮಾಡಿ?
ನಿಮ್ ಯಾಕೆಂದ್ರೆ ಮತಯಾಚನೆ ಅಂತ ಮಾಡ್ಲಿಕ್ಕೆ ಆಗೋದಲ್ಲ. ನಾನೇ ಅಷ್ಟೇ ಎಲ್ಲ ಜನರಿಗೆ ನಿಮ್ಮ ಚಾನೆಲ್ ಮುಖಾಂತರ ಅಷ್ಟೇ ವಿನಂತಿ ಮಾಡ್ತೀನಿ, ದಯವಿಟ್ಟು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮಗೆ ಏನು ಐದು ಗ್ಯಾರಂಟೀಸ್ ಸಿಗ್ತಾ ಇದೆ, ಆ ಐದು ಗ್ಯಾರಂಟೀಸ್ ಯಾರು ಕೊಡ್ತಾ ಇದ್ದಾರೆ, ಸುಳ್ಳು ಯಾರು ಮಾತಾಡ್ತಾ ಇದ್ದಾರೆ, ಹದಿನೈದು ಲಕ್ಷ ಬಗ್ಗೆ ಯಾರು ಮಾತಾಡಿದರು, ಕಪ್ಪು ಹಣ ತರ್ತೀನಿ ಅಂತ ಯಾರು ಮಾತಾಡಿದರು, ಎರಡು ಕೋಟಿ ಜಾಬ್ಸ್ ಯುವಕರಿಗೆ ಕೊಡ್ತೀನಿ ಅಂತ ಏನ್ ಹೇಳಿದ್ರು ಅಂತ ಎಲ್ಲ ವಿಚಾರ ಮಾಡಿಕೊಂಡು ನಿಮ್ಮ ಬಹುಮೂಲ್ಯ ಮತ ನೀವು ಚಾಲನೆ ಮಾಡಿ ಅಂತ ವಿನಂತಿ ಮಾಡ್ತೀನಿ.
Divakar Naik, Nudisiri news, Siddapura.